ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಭಿವೃದ್ಧಿ ಮಾಡದ ರಾಜ್ಯ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಶಾಸಕ ಗಣೇಶ್ ಪ್ರಸಾದರಿಗೆ, ಸಭೆ ಸಮಾರಂಭಗಳಲ್ಲಿ ದಲಿತರ ಮೇಲೆ ಹಲ್ಲೆ ಮಾಡಲು ನುಗ್ಗುವ ಶಾಸಕ ಗಣೇಶ್ ಪ್ರಸಾದರಿಗೆ, ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಶಾಸಕ ಗಣೇಶ್ ಪ್ರಸಾದರಿಗೆ, ಮೂಡ ಸೈಟು ನುಂಗಿದ ಸಿದ್ದರಾಮಯ್ಯನಿಗೆ, ಮೂಡಾದಂತೆ ಪುರಸಭಾ ಸೈಟು ನುಂಗಿದ ಶಾಸಕ ಗಣೇಶ್ ಪ್ರಸಾದರಿಗೆ, ದಲಿತ ವಿರೋಧಿ ಶಾಸಕ ಗಣೇಶ್ ಪ್ರಸಾದರಿಗೆ, ಸಾರ್ವಜನಿಕರು ಪ್ರಶ್ನೆ ಮಾಡಿದರೆ ಅವರ ಮೇಲೆ ಹಲ್ಲೆ ಮಾಡಲು ನುಗ್ಗುವ ಶಾಸಕ ಗಣೇಶ್ ಪ್ರಸಾದರಿಗೆ.
ತಿಳುವಳಿಕೆ ಇಲ್ದಿದ್ದವರು, ಅನುಭವ ಇಲ್ದಿದ್ದವರು ಈ ಕುಚೇಷ್ಟೆ ಮಾಡ್ತಾರಂತಲ್ಲ, ಯಾರು ಕುಚೇಷ್ಟೆ ಮಾಡೋರು? ಇಂಥವ್ರುಗಳು ಮಾತಾಡುವಂತ ಮಾತು. ಕುಚೇಷ್ಟೆ ಮಾಡೋರು ಅಂದ್ರೆ ತಿಳುವಳಿಕೆ ಇಲ್ದಿದ್ದವ್ರು ಮಾಡೋದು ಅಂತ. ಇಂಥವ್ರು ಮಾಡೋಂಥದ್ದನ್ನ ನೀವು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಏನ್ ಹೇಳ್ಬೇಕು ನಾವು? ನಿಮ್ಮ ತಾಕತ್ತನ್ನ ದಲಿತರ ಜಮೀನಲ್ಲಿ ರಸ್ತೆ ಮಾಡೋದ್ರ ಮೇಲೆಲ್ಲ ತೋರ್ಸೋದು. ನಿಮ್ ತಾಕತ್ ತೋರ್ಸ್ಬೇಕಾಗಿರೋದು ಎಲ್ಲಿ? ಅನುದಾನ ತರೋದ್ರಲ್ಲಿ. ಪಾಪ ದಲಿತರು ಅಲ್ಲಿ 1 ಎಕರೆ 2 ಎಕರೆ ಮಾಡ್ತಿರೋ ಜಮೀನಲ್ಲಿ ಅಲ್ಲಿ ರಸ್ತೆ ಮಾಡಕ್ ಹೋಗ್ತೀರ ಮಧ್ಯದಲ್ಲಿ? ನಿಮ್ ಪ್ರೆಷರ್ಗೆ ದಾರಿ ಬೇಕು ಅನ್ನೋ ತರದಲ್ಲಿ. ಆ ಕಾರಣಕ್ಕೆ ದಲಿತ ಹಾಳಾದ್ರೂ ಪರವಾಗಿಲ್ಲ, ಬಡವ ಹೋದ್ರೂ ಪರವಾಗಿಲ್ಲ, ಇವ್ರು ಮಾತ್ರ ಚೆನ್ನಾಗಿರ್ಬೇಕು, ಇವ್ರು ಉದ್ಧಾರ ಆದ್ರೆ ಸಾಕು ಅಲ್ಲಿಗೆ. ಇದು ನಿಮ್ ಧೋರಣೆ. ನಿಮ್ಮ ಸ್ವಾರ್ಥ ಎಷ್ಟು ಮಟ್ಟಿಗಿದೆ ನೋಡಿ. ಯಾವ್ದೋ ಹಳ್ಳಿಗೆ, ನಮ್ಮ ಹಳ್ಳಿಗಳಿಗೆ ರಸ್ತೆ ಇಲ್ಲ ಅಂತ ಜನ ಕೇಳ್ತಿದ್ರೆ, ನಿಮ್ ಕಾರ್ಯಕರ್ತರು ಕೇಳ್ತಿದ್ರೆ ಅನುದಾನ ಇಲ್ಲಪ್ಪ ಅಂತ ಹೇಳ್ತಿದ್ದೀರಿ ನೀವು. ನಿಮ್ಗೆ ಬೇರೆ ಅನುದಾನ ಇರಲ್ಲ, ಇದಕ್ಕೆ ಅನುದಾನ ಇದೆಯಾ? ಅದಕ್ಕೆ ನಿಮ್ಮ ಪ್ರೆಷರ್ಗೆ ದಾರಿ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅನುದಾನ ಇದೆ. ಬೇರೆಯವರು ಕೇಳಿದ್ರೆ ಅನುದಾನ ಇಲ್ಲ ನಮ್ಮ ಹತ್ರ ಅಂತ ಬಾಯಿ ಪಡ್ಕೊತೀರಿ ಪಾಪ. ಇದು ನಿಮ್ ಧೋರಣೆ. ನಿಮ್ಗೆ ಪ್ರಶ್ನೆ ಮಾಡಿದ್ರೆ ಕೇಸ್ ಹಾಕಿಸ್ತೀರಾ? ನಾಗಸ್ವಾಮಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದು, ದಲಿತರ ಭೂಮಿ ಮೇಲೆ ರಸ್ತೆ ಮಾಡ್ತಿರುವಂತದ್ದು ನಿಮ್ದು ತಪ್ಪು, ಇದನ್ನು ನಾವು ಖಂಡಿಸ್ತೀವಿ, ನಾನು ಒಬ್ಬ ದಲಿತ ಲೀಡರ್ ಆಗಿ, ನಾಯಕನಾಗಿ ಇದನ್ನ ಖಂಡಿಸ್ತೀನಿ ಅನ್ನೋ ತರದಲ್ಲಿ ಹೇಳಿದ್ರೆ ತಪ್ಪೇನಿದೆ? ತಪ್ಪಾಗಿದೆ ಅನ್ನೋ ತರದಲ್ಲಿ ನಡ್ಕೋಬೇಕಾಗಿತ್ತು ನೀವು ಅದನ್ನ. ಅದ್ರ ಬದಲು ನೀವು ಮಾಡಿದ್ದೇನೋ, ಒಬ್ಬ ದಲಿತ ಮುಖಂಡನ ಮೇಲೆ, ಯುವ ನಾಯಕನ ಮೇಲೆ ಕೇಸ್ ಹಾಕಿಸ್ತೀರಾ? ಇದು ನಿಮ್ ತಾಕತ್ತು. ನಿಜ ಬಿಡಿ, ತಾಕತ್ತೆ ನಿಮ್ಗೆ ಪಾಪ, ಇದು ನಿಮ್ ತಾಕತ್ತೆ. ಅವತ್ತು ಮಹೇಂದ್ರ, ನಮ್ಮ ಅಂಕಳ್ಳಿ ಮಹೇಂದ್ರ ಊರೂರಲ್ಲಿ ನಡೀತಿರುವಂತ ಕೆಲಸದ ಬಗ್ಗೆ ಕ್ವಾಲಿಟಿ ಕೆಲಸ ಮಾಡಬೇಕು ಅನ್ನೋದ್ರಲ್ಲಿ ಕೇಳಿದಂತ ಮಾತು. ಗುಣಮಟ್ಟದ ಕೆಲಸ ಆಗ್ಬೇಕಾಗಿದೆ ನಮ್ಮೂರಲ್ಲಿ. ಸರ್ಕಾರದ ದುಡ್ಡು ಇದು. ಇಲ್ಲಿ ಅಧಿಕಾರಿಗಳು ಈ ಕಡೆ ಬಂದು ನೋಡ್ಬೇಕಾಗಿದೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಅವನು ಒಂದು ಪೋಸ್ಟ್ ಹಾಕ್ತಾನೆ. ಅವನು ಯಾರು ನಿಲ್ಸಿಲ್ಲ. ಅವನು ಯಾರು ಕಾಂಟ್ರಾಕ್ಟರ್ ಯಾರ್ದೋ ಹೆಸರು ಹೇಳ್ಕೊಂಡು ಬಂದವರು ಮೇಗಡೆ ಇವ್ರ ಹೆಸರನ್ನ ಅಂತ ಅದರಲ್ಲಿ ಹೇಳಿರುವಂತ ಮಾತು. ತಪ್ಪೇನಿದೆ? ಕಾಂಟ್ರಾಕ್ಟರ್ ಹೇಳ್ದಾಗ ತಾನೆ ಹೇಳ್ದಾನೆ ಅಲ್ಲಿ. ನೀವು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಒಬ್ಬ ಆಡೋ ಐಕ್ಲು, ಒಬ್ಬ ಸಣ್ಣ ಹುಡುಗ ಮಾತಾಡ್ದಂಗೆ ಫೋನ್ ಮಾಡ್ಬಿಟ್ಟು ಅವನಿಗೆ ಧಮಕಿ ಹಾಕ್ತಿರಲ್ಲ ನೀವು, ಸರಿನಾ? ಹೇಳ್ತಿದ್ರಲ್ಲ ಈಗ ಯಾವ್ದೋ ರೌಡಿ MLA ಅನ್ನೋ ಥರದಲ್ಲಿ ಪಟ್ಟ ತಗೋಬೇಕಾ ನೀವು? ಧಮಕಿ ಹಾಕ್ತೀರಾ ನೀವು? ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲಿಕ್ಕೆ ಅಷ್ಟು ಸ್ವತಂತ್ರ ಇಲ್ವಾ? ಸಂವಿಧಾನದ ಬಗ್ಗೆ ಮಾತಾಡ್ತೀನಿ. ಸಂವಿಧಾನ ಎಲ್ಲರಿಗೂ ಸ್ವತಂತ್ರ ಕೊಟ್ಟಿದೆ, ತಮ್ಮದೇ ಆದಂತ ಹಕ್ಕುಗಳಿದೆ, ವಾಕ್ ಸ್ವತಂತ್ರ ಇದೆ. ನಿಮ್ ವಿಚಾರದಲ್ಲಿ ಮಾತ್ರ ಸಂವಿಧಾನ ಇಲ್ವಾ ನಿಮ್ಗಳಿಗೆ? ಕಾಂಗ್ರೆಸ್ನವ್ರಿಗೆ ಬೇರೆಯವ್ರ ಮೇಲೆ ಗೂಬೆ ಕೂರಿಸೋಕೆ ಮಾತ್ರ ಸಂವಿಧಾನ. ನಿಮ್ ವಿಚಾರ ಬಂದಾಗ, ಕಾಂಗ್ರೆಸ್ನವ್ರ ವಿಚಾರ ಬಂದಾಗ ಅವಾಗ ಸಂವಿಧಾನ ಇಲ್ಲ. ಅವನಿಗೆ ಮಹೇಂದ್ರನಿಗೆ ಫೋನ್ ಮಾಡಿ ಧಮಕಿ ಹಾಕ್ತಿರಲ್ಲ, ಅವನಿಗೆ ಜೋರು ಮಾಡ್ತಿರಲ್ಲ ನೀವು, ಎಷ್ಟು ಮಟ್ಟಕ್ಕೆ ಸರಿ? ಬೇರೆಯವ್ರ ಬಗ್ಗೆ ನಮ್ಮ ಶಿವಪುರ ಮಂಜು ಮತ್ತೆ ದೊಡ್ಡತುಪ್ಪುರ ಶಾಂತಪ್ಪನ ಬಗ್ಗೆ ಲೋಫರ್ ಅನ್ನು ಬಳಕೆ ಮಾಡ್ತಿರಲ್ಲ, ಪದ ಬಳಕೆ ಮಾಡಿದವ್ರು ಏನ ಅಂತಂಗಾರೆ ಅವ್ರ ಬಗ್ಗೆ ಲೋಫರ್ ಅಂತ ನೀವು ಬಳಕೆ ಮಾಡಿದ ಮೇಲೆ ಫೋನಲ್ಲಿ ಬೇರೆಯವ್ರ ಜೊತೆ ಮಾತಾಡ್ಬೇಕಾರೆ ಹಂಗಾರೆ ನಿಮ್ ಬಗ್ಗೆ ಏನಂತ ಇದ್ ಮಾಡ್ಬೇಕು, ಅವರು ಬಳಕೆ ಮಾಡ್ಬೇಕು? ಅರ್ಥ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.